ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಶಿರೂರು ಭೂಕುಸಿತ ಪ್ರದೇಶದಲ್ಲಿ ನಾಪತ್ತೆಯಾದವರ ಶೋಧ ಕಾರ್ಯಕ್ಕೆ ಮುಂದಾದ ಈಶ್ವರ್ ಮಲ್ಪೆಗೆ ಜಿಲ್ಲಾಡಳಿತ ಅನುಮತಿ ನಿರಾಕರಿಸಿದೆ. ಇದರಿಂದ ಶೋಧ ಕಾರ್ಯಕ್ಕೆ ಬಂದಿದ್ದ eshwar malpe ತಂಡ ಹಿಂತಿರುಗುವಂತಾಗಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಜುಲೈ ಹದಿನಾರರಂದು ಭೂಕುಸಿತವಾಗಿ ಹನ್ನೊಂದು ಜನ ಸಾವು ಕಂಡಿದ್ದರು. ಇದರಲ್ಲಿ ಮೂರು ಜನರ ಶೋಧ ಕಾರ್ಯ ನಡೆಯಬೇಕಿದ್ದು ಮಳೆಯ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ ನಿಲ್ಲಿಸಲಾಗಿತ್ತು. ಜಿಲ್ಲಾಡಳಿತ ಸಹ ಮಲ್ಪೆಯಿಂದ ಮುಳುಗು ತಜ್ಞ ಈಶ್ವರ್ ರವರನ್ನ ಕರೆಸಿ ಎರಡು ದಿನಗಳ ಕಾಲ ಗಂಗಾವಳಿ ನದಿಯಲ್ಲಿ ಶೋಧ ನಡೆಸಿ ನಂತರ ಆಗಸ್ಟ್ ಮೂರರ ನಂತರ ಶೋಧ ಕಾರ್ಯ ನಡೆಸುವ ಭರವಸೆಯನ್ನ ಕಾಣೆಯಾದ ಕುಟುಂಬಕ್ಕೆ ನೀಡಿತ್ತು. ಆದರೆ ಭಾನುವಾರ ಉಡುಪಿಯಿಂದ ಈಶ್ವರ್ ಮಲ್ಪೆಯವರು ಶಿರೂರಿಗೆ ಆಗಮಿಸಿ ಶೋಧ ಕಾರ್ಯಕ್ಕೆ ಮುಂದಾಗಿದ್ದರು. ಆದರೆ ಜಿಲ್ಲಾಡಳಿತ ಗಂಗಾವಳಿ ನದಿ ನೀರಿನಲ್ಲಿ ಶೋಧ ಕಾರ್ಯ ನಡೆಸಲು eshwar malpe ಅವರಿಗೆ ಅನುಮತಿ ನಿರಾಕರಿಸಿದೆ. ಹೀಗಾಗಿ ಸ್ಥಳಕ್ಕೆ ತನ್ನ ತಂಡದೊಂದಿಗೆ ಆಗಮಿಸಿದ್ದ eshwar malpe ಅವರು ನಿರಾಶೆಯಿಂದ ಹಿಂತಿರುಗುವಂತಾಗಿದೆ. ಇನ್ನು ಜಿಲ್ಲಾಡಳಿತ ತಮ್ಮನ್ನು ಯಾವಾಗ ಶೋಧ ಕಾರ್ಯಕ್ಕೆ ಕರೆಯುತ್ತಾರೋ ಆಗ ಆಗಮಿಸಿ ಶೋಧ ಕಾರ್ಯ ನಡೆಸುವುದಾಗಿ ತಿಳಿಸಿದ್ದು, ಸದ್ಯ ಶೋಧ ಕಾರ್ಯಕ್ಕೆ ಅಡ್ಡಿಯಾಗಿದ್ದು ಕೇರಳ ಮೂಲದ ಅರ್ಜುನ್, ಶಿರೂರಿನ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ ಶೋಧಕ್ಕೆ ನದಿ ಪ್ರವಾಹ ಹಿನ್ನಡೆಯನ್ನು ಉಂಟು ಮಾಡಿದೆ.
ಅದು ಕಂಬಿ ಕಾಣು. ಹಾ ಸೋನಲ್ಲ ಅವರು ಕಲ್ಲು ಒತ್ತರಿ ಕಲ್ಲು ಉಂಟು. ಅಪ್ಪ ಇಮ್ಮ ಈ ಸೈಡ್ ಹೋಗೋರು ಹೊರಗಡೆ ಕಮ್ಮಿ ಮಾತಾಡ್ತೀವಿ. ಪಿನ್ನೆ ತಗಡ್ ಶೀಟ್ ಉಂಟು. ಇಪ್ಪ ಎನ್ನ ಅಂದಾಜಿ ಬಂಡಿ ಉಂಡಲೆ ಕೀಳ್ತ ಮಣ್ಣೆಲ್ಲ ಉಳ್ಳು ಹೋಯ್ತು ಮಣ್ಣು ಉಂಟು ನೋಡಿ. ಸುಮಾರು ಇಲ್ಲಿ ನನ್ನ ಲೆಕ್ಕದಲ್ಲಿ ಗಾಡಿ ಅಡಿಗೆ ಹೋಗಿದ ಲೆಕ್ಕದಲ್ಲಿ ಸುಮಾರು ಒಂದು ಮೂವತ್ತು ಅಡಿಯಿಂದ ಕೆಳಗೆ ಹೋಗಿರ್ಬೇಕು. ಯಾಕೆ ಒಂದನೇದಾಗಿ ಒಂದು ಮಣ್ಣು ಬಿದ್ದಿರ್ಬೇಕು. ಯಾಕಂದ್ರೆ ಇಲ್ಲಿ ನೋಡಿ ನೀರು ಒಂದೇ ಲೆಕ್ಕ ಹೋಗ್ತಾ ಇದೆ. ಎಲ್ಲಾದ ಗಾಡಿ ಈಗ ಲೋ ಟೈಡ್ ಉಂಟು. ಇಷ್ಟು ತನಕ ಬಂದಿದೆ ನೋಡಿ. ಇಲ್ಲಿಂದ ಕಮ್ಮಿ ಅಂದ್ರೆ ಒಂದು ಆರು ಅಡಿ ಕಮ್ಮಿ ಆಗಿದೆ ಇವತ್ತು. ಇನ್ನು ಸಹ ಈ ಅಮಾವಾಸ್ಯೆ ಟೈಮಲ್ಲಿ ಸಮುದ್ರದಲ್ಲಿ ಕಮ್ಮಿ ಆಗ್ತದೆ. ಆದ್ರೆ ಇಲ್ಲಿ ಕಮ್ಮಿ ಆಗಲಿ ಅಂದ್ರೆ ಮೇಲ್ಗಡೆ ನೀರು ಬರ್ತಾ ಉಂಟು. ಮೇಲ್ ಗುಡ್ಡ ಯಾವ ಊರು ಆ ಕಡೆ? ಯಲ್ಲಾಪುರ. ಯಲ್ಲಾಪುರ ಯಲ್ಲಾಪುರ ಕಡೆಯಿಂದ ಮೇಲ್ಗಡೆಯಿಂದ ಮ- ಮಳೆ ಉಂಟು. ಅದರಿಂದ ಇಲ್ಲಿ ಕಮ್ಮಿ ಆಗಿಲ್ಲ. ನಮ್ಮ ಸಮುದ್ರದಲ್ಲಿ ಲೋ ಟೈಡ್ ಆಗಿ ಕಮ್ಮಿ ಆಗಿದೆ. ಆದ್ರಿಂದ ನಾವು ಈಗ ಇಲ್ಲಿ ಬಂದೀಗ ಆ ಗಾಡಿ ಇರುವ ಜಾಗ ಸಹ ನಮಗೆ ಒಂದು ಅಂದಾಜು ಪ್ರಕಾರ ಇಲ್ಲಿ ನೀರು ಟೈಟ್ ಕಮ್ಮಿ ಆಗಿದ್ರೆ ಒಂದು ವೇಳೆ ಅದರ ಸುಳಿಗೆ ಆ, ಗೊತ್ತಾಗ್ತದೆ ಈ ಇಷ್ಟೇ ಅಡಿಯಲ್ಲಿ ಉಂಟಂತ. ಈಗ ನೋಡುವಾಗ ಎಷ್ಟು ಅಡಿಯಲ್ಲಿ ಉಂಟು ಅದು ಗೊತ್ತೇ ಆಗಲ್ಲ. ಯಾಕಂದ್ರೆ ಒಂದೇ ಪ್ರಮಾಣ ನೀರಿದೆ. ಆದ್ರಿಂದ ಈಗ ನಾವು ಮೇಲಧಿಕಾರಿಗೆ ಮತ್ತೆ ಸಹ ನಿಲ್ಲಿಸಿ ನಾವು ಇವತ್ತು ನಾವು ಹೋಗುದಿಲ್ಲ. ಯಾಕೆಂದ್ರೆ ಇವ ನಾಳೆ ಪರ್ಮಿಷನ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ನೋಡುವ, ಇವತ್ತು ನೋಡಿ ನಾವು ನಾಳೆ ಹೋಗುವ ಒಂದು ಕಾರ್ಯಾಚರಣೆಯನ್ನು ಮಾಡ್ತೇವೆ. ನೋಡುವ ನಾವೇನು ಮಾಡುವ.
ಅದಕ್ಕೆ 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 ಜಾಸ್ತಿ ನಾವು ನಾವು ಆ ಸ್ಥಳಕ್ಕೆ ಬರೋದಿಲ್ಲ. ನಾನು ಅದಕ್ಕೆ ನಿಮ್ಮೆಲ್ಲ ಆಗುದಿಲ್ಲ, ಮೇಲಧಿಕಾರಿಯಿಂದ ಪರ್ಮಿಷನ್ ಬಂದ ಮೇಲೆ ನಾನು ತಗೊಳ್ತೇನೆ ಅಂತ ಹೇಳಿದೆ. ಹೌದು, ನಾನು ಅದಕ್ಕೆ ನಾನು ನೋಡಿ ಸರ್, ನಾನು ಈಗ ನಾಲ್ಕು ತಾರೀಕು ಬರದಿದ್ರೆ ಎಲ್ಲ ನನಗೆ ಹೇಳ್ತಾರೆ ನಾಲ್ಕು ತಾರೀಕು ಬರಲಿಲ್ಲ ಯಾಕೆ? ನಾನು ಬಂದು ಸಜೆಷನ್ ನೋಡ್ಲೇಬೇಕಿಲ್ಲ, ಗೊತ್ತಾಯ್ತು? ಅದಕ್ಕೆ ನಾಲ್ಕು ತಾರೀಕು ಬಂದು ಮಾಡಿಲ್ಲ ಅಂತ ಹೇಳಿದ್ರೆ ಅದು ಮತ್ತೆ ಹೇಳ್ತಾರೆ ಅವರು.
ಅಲ್ಲ, ಸ್ವಲ್ಪ ಚೆನ್ನಾಗಿ ಇದಾಗಿದ್ರೆ ಬಂದ್ಬಿಟ್ಟು ಅದನ್ನ ಒಂದು ಕಂಟೆಂಟಿಗೆ ಸೇರಿಸ್ಕೊಳ್ಳೋಣ.
ಯಾಕೆಂದ್ರೆ ಅವ್ರು ಸೌಂಡ್ ಗಲಾಟೆ ಮಾಡ್ತಾರೆ ಬೇಡ ಅಂತ ಮೇಲಧಿಕಾರಿ ಜಿಲ್ಲಾಧಿಕಾರಿ ಗಲಾಟೆ ಮಾಡ್ತಾರೆ.
ಆಗಲ್ಲ.
ಇಲ್ಲ ಸರ್, ಯಾಕೆ ನನ್ನಿಂದಾಗಿ ನಾನು ಹೇಳಿದ್ರೆ ಅಲ್ಲಿ ಹೇಳಿದ್ದೇನೆ ಸರ್,
ಇಲ್ಲ, ಯಾಕಂದ್ರೆ ಇಬ್ಬರು ಫ್ಯಾಮಿಲಿಯಲ್ಲಿ ಇಬ್ಬರು
ನಾನು ಹೇಳುದು ಇಷ್ಟೇ, ನಾನು ಒಬ್ಬ ಹೋದ್ರೂ ಪರವಾಗಿಲ್ಲ, ಸಾವಿರಾರು ಜನ ಉಳಿಬೇಕು. ನನ್ನ ತಾಯಿಗೆ ಹೇಳಿದ್ದೇನೆ, ನಾನು ಹೋದ್ರು ಸಹ ಸಾವಿರಾರು ಜನ ಉಳಿತಾರಲ್ಲ ಅಂತ ಹೇಳಿ.